Nonveg ತಿನ್ನೋರಿಗೆ ಚಿಕನ್, ಮಟನ್, ಮೀನಿನ ರೆಸಿಪಿಗಳಂದ್ರೆ ಅಚ್ಚುಮೆಚ್ಚು. ಎಷ್ಟೇ ವೆರೈಟಿ ಸ್ವೀಟ್ಸ್ ತಿಂದು ಹಬ್ಬದೂಟ ಮಾಡಿದ್ರೂ ಕೂಡ ಬಾಡೂಟ ತಿಂದಂಗೆ ಆಗಲ್ಲ. ಅದರಲ್ಲೂ ಫ್ರಿಡ್ಜ್ ಬಂದ ಮೇಲಂತೂ ಮಾಂಸವನ್ನ ಫ್ರಿಡ್ಜ್ನಲ್ಲಿಟ್ಟು ವಾರವಿಡೀ ತಿಂತಾರೆ. ಆದರೆ ಹಸಿ ಮಾಂಸವನ್ನ ಹಾಗೂ ಬೇಯಿಸಿದ ಮಾಂಸವನ್ನ ಫ್ರಿಡ್ಜ್ನಲ್ಲಿ ಎಷ್ಟು ದಿನ ಇಡಬಹುದು, ಅದಕ್ಕಿಂತ ಜಾಸ್ತಿ ಇಟ್ಟರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. nonveg ಪ್ರಿಯರಿಗೆ ಚಿಕನ್ ಅಂದ್ರೆ ತುಂಬಾನೇ ಇಷ್ಟ. ಆದರೆ ಅದೇ ಕೋಳಿ ಲಕ್ಷಾಂತರ ಬ್ಯಾಕ್ಟೀರಿಯಾಗಳಿಂದ ಕೂಡಿದೆ. ಹಾಗಾಗಿ ಚಿಕನ್ ಅನ್ನ ಹೇಗೆ ಸಂಗ್ರಹಿಸಿ ಇಡುತ್ತೇವೆ ಅನ್ನೋದು ಬಹಳನೇ ಮುಖ್ಯ. ತುಂಬಾ ಜನ ಚಿಕನ್ನ ಖರೀದಿಸಿಕೊಂಡು ಬಂದು ಫ್ರಿಡ್ಜ್ನಲ್ಲಿಡ್ತಾರೆ. ಆದರೆ ಚಿಕನ್ ಅನ್ನು ಎಷ್ಟು ದಿನಗಳವರೆಗೆ ಫ್ರಿಡ್ಜ್ನಲ್ಲಿಟ್ಟು ಬಳಸಬಹುದು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. United States Department of Agriculture ಸಂಶೋಧನೆ ಪ್ರಕಾರ ಕಚ್ಚಾ ಕೋಳಿಯನ್ನು 1ರಿಂದ 2 ದಿನಗಳವರೆಗೆ ಸಂಗ್ರಹಿಸಲು ಮಾತ್ರ ಅವಕಾಶವಿದೆ. ಅಂದರೆ ಬೇಯಿಸದೇ ಇರುವ ಹಸಿ ಮಾಂಸವನ್ನು 2 ದಿನ ಫ್ರಿಡ್ಜ್ನಲ್ಲಿ ಇಡಬಹುದು, ಅದಕ್ಕಿಂತ ಜಾಸ್ತಿ ಇಡೋ ಹಾಗಿಲ್ಲ. ಆದರೆ ಬೇಯಿಸಿದ ಚಿಕನ್ ಅನ್ನ 3ರಿಂದ 4 ದಿನಗಳವರೆಗೆ ಫ್ರಿಡ್ಜ್ನಲ್ಲಿ ಇಡಬಹುದು. ಅದಕ್ಕಿಂತಲೂ ಹೆಚ್ಚು ದಿನಗಳವರೆಗೆ ಇಟ್ಟು ತಿಂತೀವಿ ಅಂದ್ರೆ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ರೆಫ್ರಿಜಿರೇಟರ್ನಲ್ಲಿ ಕೋಳಿ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನ ನಿಧಾನಗೊಳಿಸುತ್ತದೆ. ಫ್ರಿಡ್ಜ್ ತಾಪಮಾನವು 4 ಡಿಗ್ರಿಗಿಂತ ಕಡಿಮೆ ಇದ್ದರೆ ಬ್ಯಾಕ್ಟೀರಿಯಾದ ಬೆಳವಣಿಗೆ ಕಡಿಮೆ ಕೂಡ ಆಗುತ್ತೆ. ಆದ್ರಿಂದ ನೀವು ಚಿಕನ್ ಅನ್ನ ದೀರ್ಘಕಾಲದವರೆಗೆ ಸಂಗ್ರಹಿಸಲು ಬಯಸಿದರೆ ಅದನ್ನ ಗಾಳಿಯಾಡದ ಕಂಟೈನರ್ನಲ್ಲಿ ಫ್ರೀಜ್ ಮಾಡಬೇಕು. ಚಿಕನ್ ಅನ್ನ ಫ್ರಿಡ್ಜ್ನಲ್ಲಿ ಹೆಚ್ಚು ದಿನ ಇಟ್ಟರೆ ಅದು ಹಾಳಾಗುತ್ತೆ. ಆದರೆ ಮಾಂಸ ಚೆನ್ನಾಗಿದೆಯಾ ಅಥವಾ ಹಾಳಾಗಿದೆಯಾ ಅನ್ನೋದನ್ನ ಗುರುತಿಸುವುದು ಹೇಗೆ ಎಂಬ ಪ್ರಶ್ನೆ ಅನೇಕರಿಗೆ ಇದೆ. ಚಿಕನ್ ಬಣ್ಣ ಬದಲಾಗಿದ್ರೆ ಅಥವಾ ವಾಸನೆ ಬರಲು ಆರಂಭಿಸಿದರೆ ಅದು ಹಾಳಾಗಿದೆ ಎಂದು ಅರ್ಥ ಮಾಡಿಕೊಳ್ಬೇಕು. ನೀವೇನಾದ್ರೂ ಪರವಾಗಿಲ್ಲ ಬೇಯಿಸಿದ್ರೆ ಸರಿ ಹೋಗುತ್ತೆ ಅನ್ಕೊಂಡು ಹಾಳಾದ ಕೋಳಿಯನ್ನ ತಿಂದರೆ ವಾಂತಿ, ನಿರ್ಜಲೀಕರಣದಂತಹ ಹಲವಾರು ರೋಗಗಳು ಬರ್ತವೆ. ಹೀಗಾಗಿ ಮಾಂಸವನ್ನ ಆದಷ್ಟು ಫ್ರೆಶ್ ಆಗಿಯೇ ಬಳಸಿ. ಕೋಳಿಯಲ್ಲಿ ಬ್ಯಾಕ್ಟೀರಿಯಾ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಚೆನ್ನಾಗಿ ಕ್ಲೀನ್ ಮಾಡಿ ಅರ್ಧಂಬರ್ಧ ಬೇಯಿಸಿ ತಿನ್ನುವ ದುಸ್ಸಾಹಸಕ್ಕೆ ಮಾತ್ರ ಕೈ ಹಾಕಬೇಡಿ. ಹಾಗೇನಾದ್ರೂ ಮಾಡಿದ್ರೆ ಸೋಂಕುಗಳು ದೇಹವನ್ನು ಪ್ರವೇಶಿಸಿ ಹಲವು ಕಾಯಿಲೆಗಳಿಗೆ ಆಹ್ವಾನ ನೀಡುತ್ತವೆ. ಹೀಗಾಗಿ ಚಿಕನ್ ನಿಮಗೆ ಎಷ್ಟೇ ಫೇವರೇಟ್ ಆಗಿದ್ರೂ ಅದನ್ನು ಬಳಸುವಾಗ ಮಾತ್ರ ಕೇರ್ಫುಲ್ ಆಗಿರಿ. ಇನ್ನು ನೀವು ನಮ್ಮ suddi yaana ಚಾನಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddi yaanada ಜೊತೆ ಶುಭ ಕೋರಿ. ನಮಸ್ಕಾರ.